Hi, good morning, welcome back to our channel. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಬನ್ನಿ, ಹೊಸ ರೆಸಿಪಿ ನೋಡ್ಕೊಂಬರೋಣ.
ಇಂದಿನ ರೆಸಿಪಿ ಕಿತ್ತಲೆ ಹಣ್ಣಿನ ಕೇಸರಿ ಬಾತ್. ಬೇಕಾಗಿರುವ ಸಾಮಗ್ರಿಗಳನ್ನು ನೋಟ್ ಮಾಡ್ಕೊಳ್ಳಿ. ಚಿರೋಟಿ ರವೆ 1 ಕಪ್ಪು, ಸಕ್ಕರೆ 3/4 ಕಪ್ಪು, ಗೋಡಂಬಿ ದ್ರಾಕ್ಷಿ, ಏಲಕ್ಕಿ ಲವಂಗ ಟೇಸ್ಟಿಗೆ ಮತ್ತು ಕಿತ್ತಲೆ ಹಣ್ಣು. ಕಿತ್ತಲೆ ಹಣ್ಣನ್ನು ಕ್ಲೀನಾಗಿ ಅದನ್ನು ಮೇಲ್ಗಡೆ ಸಿಪ್ಪೆ ತೆಗೆದುಬಿಟ್ಟು ಕುಸುಮ ಮತ್ತು ಅದರ ಬೀಜಗಳನ್ನು ಬೇರೆ ಬೇರೆ ಮಾಡಬೇಕು. ಇಲ್ಲಾಂದರೆ ಅದು ಕಹಿ ಬರುತ್ತೆ. ಅದು ಕಹಿ ಬಂದರೆ ತಿನ್ನೋದಕ್ಕೆ ಟೇಸ್ಟ್ ಅನಿಸಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದ್ಮೇಲೆ ಈ ಥರ ಆಗುತ್ತೆ. ಸೊ ಅದನ್ನೇನು ಮಾಡಬೇಕು, ಜ್ಯೂಸ್ ಜಾರಿಗೆ ಹಾಕಿ ಜ್ಯೂಸ್ ಮಾಡ್ಕೋಬೇಕು. ಜ್ಯೂಸ್ ಮಾಡಿಕೊಂಡು ಆ ರಸನ ಒಂದು ಸೋಸ್ಕೋಬೇಕು. ಸೋಸ್ಕೊಂಡು ಆ ರಸನ ತೆಗೆದಿಟ್ಕೋಬೇಕು. ನೋಡಿ, ಈ ಥರ ರಸ ತಗೋಬೇಕು. ಆಮೇಲೆ ಸ್ವಲ್ಪ ತುಪ್ಪ, ಒಂದು ಬಾಣಲಿಗೆ ತುಪ್ಪ ಹಾಕಿ ರವೆನ ಹಾಕ್ಕೊಳ್ಳಿ.
ರವೆನ ಹಾಕ್ಕೊಂಡ್ಮೇಲೆ ಅದು ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಸೊ ಅದು ಗೋಲ್ಡನ್ ಕಲರ್ ಬಂದಾಗ ಅದು ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ.
ಹಸಿ ಸ್ಮೆಲ್ಲ ಎಲ್ಲ ಹೋಗುತ್ತೆ. ಸೊ ಅದನ್ನು ಕ್ಲೀನಾಗಿ ಸ್ಪೂನ್ ತೊಗೊಂಡು
ರೋಸ್ಟ್ ಮಾಡ್ಕೋಬೇಕು.
ಬಿಟ್ರಿ ಅಂದರೆ ಅದೇನಾಗುತ್ತೆ, ಸೀದೋಗುತ್ತೆ, ಒಂದೇ ಹತ್ರ ಸೀದೋಗುತ್ತೆ. ಸೊ ಹಾಗಾಗಿ ನೀವು ಅದನ್ನು ಸ್ಪೂನ್ ತೊಗೊಂಡು ರೋಸ್ಟ್ ಮಾಡ್ತಾ ಇರಬೇಕು.
ಕೈ ಆಡ್ತಾನೆ ಇರಿ.
ನೋಡಿ, ಗೋಲ್ಡನ್ ಕಲರ್ ಬರಬೇಕು, ಭಾಳ ಗೋಲ್ಡನ್ ಕಲರ್ ಬರಬಾರ್ದು.
ನೋಡಿ, ಈ ಥರ ಗೋಲ್ಡನ್ ಕಲರ್ ಬರುತ್ತೆ.
ಸೊ ಒಂದು ಪ್ಯಾನಿಗೆ ಮತ್ತೆ ತುಪ್ಪ ಹಾಕ್ಕೊಳ್ಳಿ.
ನೆಕ್ಸ್ಟು ತುಪ್ಪ ಹಾಕ್ಕೊಂಡ್ಮೇಲೆ ನಾವೇನು ತೊಗೊಂಡಿದ್ವಿ, ಬಾದಾಮಿ, ದ್ರಾಕ್ಷಿ ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಬೇಕು. ಅದು ಕೂಡ ಗೋಲ್ಡನ್ ಕಲರ್ ಬರಬೇಕು. ಗೋಲ್ಡನ್ ಕಲರ್ ಬಂದಾಗ ಚೆನ್ನಾಗಾಗುತ್ತೆ. ನೆಕ್ಸ್ಟು ಈ ರಸ ಇರುತ್ತಲ್ಲ,
ರಸನ್ನ ಕುದಿಯೋಕ್ಕಿಡಬೇಕು.
ಕುದಿಯೋಕ್ಕಿಟ್ಟಾಗ ಅದಕ್ಕೆ ಏಲಕ್ಕಿ ಲವಂಗ ಇರುತ್ತಲ್ಲ, ಅದನ್ನು ಪುಡಿ ಮಾಡ್ಕೊಂಡು ಹಾಕ್ಕೋಬೇಕು. ಆವಾಗ ಅದು ಬಾಯಿಗೂ ಸಿಗಲ್ಲ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ನೋಡಿ, ಇವಾಗ ರವೆ ಇರುತ್ತಲ್ಲ, ಅದನ್ನು ಸ್ವಲ್ಪ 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 ಹಾಕ್ಕೊತ ಮಿಕ್ಸ್ ಮಾಡಬೇಕು ಸ್ಪೂನಲ್ಲಿ. ನಾನು ಯಾಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದರೆ, ಅದು ಈಗ ನೀವು ಸ್ವಲ್ಪ ಕೈ ಬಿಟ್ರೂ ಕೂಡ ಅದು ಗಂಟಾಗೋಗುತ್ತೆ. ಗಂಟಾದಾಗ ಅದು ತಿನ್ನೋಕ್ಕೆ ಚೆನ್ನಾಗಾಗಲ್ಲ.
ಅದು ಗಂಟು ಬಾತ್ ಆಗ್ಬಿಡುತ್ತೆ,
ಕೇಸರಿ ಬಾತ್ ಬದಲಿ ಗಂಟು ಬಾತ್ ಆಗಿಬಿಡುತ್ತೆ.
ಗಂಟು ಬಾತ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊತ ಇರ್ಬೇಕು ಸ್ಪೂನಲ್ಲಿ.
ಸೊ ಆವಾಗ ಬಾಯಿಗೂ ಗಂಟು ಸಿಗಲ್ಲ, ಸೊ ಆವಾಗ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಮತ್ತು ಅದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ಈಗ ಕೇಸರಿ ಬಾತು ನನಗೆ ಬರೀ ಉಪ್ಪಿಟ್ಟು ಜೊತೆ ಜಾಸ್ತಿ ತಿಂತೀವಿ ನಮ್ಮ ಮನೇಲಿ. ಸೊ ನಿಮಗೆ ಅದರಲ್ಲಿ ಜೊತೆ ಇಷ್ಟ ಆಗುತ್ತೆ ನೋಡಿ. ಸೊ ನೆಕ್ಸ್ಟ್ ಸ್ಟೆಪ್ ಏನಂದರೆ, ಈಗ ಗಟ್ಟಿ ಆಗಿರುತ್ತಲ್ಲ, ಆವಾಗ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ನೀಟಾಗಿ. ನೆಕ್ಸ್ಟ್ ನೋಡಿ, ನೀವು ಸಕ್ಕರೆ ತೊಗೊಂಡಿರ್ತೀರಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಅದನ್ನು ಕೂಡ ಗಂಟಿಲ್ದೇ ಕರ್ಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡಾಗ ಚಂದ ಫ್ಲೇವರ್ ಬಿಡುತ್ತಲ್ಲ, ಆವಾಗ ಮೊಸಂಬಿ ಹಣ್ಣು ಹುಳಿ ಇದ್ರೂ ಹುಳಿ ಆಗಲ್ಲ ಕೇಸರಿ ಬಾತು.
ಸೀಸನ್ ವೈಸ್ ಹಣ್ಣುಗಳನ್ನು ಮಕ್ಕಳಿಗೆ ತಂದುಕೊಟ್ರೆ ಅವ್ರು ತಿನ್ನಲ್ಲ. ಸೊ ಹಾಗಾಗಿ ಏನು ಮಾಡಬೇಕು, ಮಕ್ಕಳಿಗೆ ಗೊತ್ತಿಲ್ಲದಂಗೆ ಈ ಥರ ರೆಸಿಪಿ ಮಾಡ್ಬೋದು. ಸೊ ಎಸೆನ್ಸ್ ನಾವು ಯೂಸ್ ಮಾಡಿಬಿಟ್ಟು ಕೇಸರಿ ಬಾತ್ ಮಾಡ್ತೀವಿ. ಸೊ ಅದು ಒಳ್ಳೆಯದಲ್ಲ. ಸೊ ಹಾಗಾಗಿ ಫ್ರೆಶ್ ಫ್ರೂಟ್ನ ತೊಗೊಂಡು ಬಂದುಬಿಟ್ಟು ಈ ಥರ ಮಾಡಿದರೆ ಟೇಸ್ಟಿಯಾಗಿರುತ್ತೆ. ನಾವು ಯಾವಾಗೂ ಮಾಡ್ತೀವಿ. ಅದು ಉಪ್ಪಿಟ್ಟಿನ ಜೊತೆ ಕೇಸರಿ ಬಾತು ಭಾಳ ಚೆನ್ನಾಗಿದೆ. ಒಂದು ಸರಿ ಮಾಡಿ ನೋಡಿ. ಸೊ ಎಲ್ಲ ಕೈ ಆಡಿದ ಮೇಲೆ ಮುಚ್ಚಬೇಕು. ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅದನ್ನು ಬೌಲಿಗೆ ಹಾಕಿ, ಸರ್ವಿಂಗ್ ಬೌಲಿಗೆ ಹಾಕಿ ಅಲಂಕಾರ
ಅಲಂಕಾರ ಮಾಡಿ ಸರ್ವಿಂಗ್ ಬೌಲಿಗೆ. ಸೊ ಸವಿಯಲು ಸಿದ್ಧ. ಧನ್ಯವಾದಗಳು.
ಧನ್ಯವಾದಗಳು.